ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಾಮೂಹಿಕ ವಿವಾಹಗಳ ಒಂದು ಕಾನ್ಸೆಪ್ಟ್ Ballari ಯಿಂದ ಹೊರಗಡೆ ಹೋಗ್ಬಿಟ್ಟಿದೆ. ಮುಂಚೆ ಎಲ್ಲ ಒಂದು ಸಾಮೂಹಿಕ ವಿವಾಹಗಳು ಬಹಳ ನಡೀತಾ ಇದ್ವು. ಒಂದು ಟೈಮಲ್ಲಿ 2004ರಿಂದ ಬಹುತೇಕ 2011, 15, 16ರವರೆಗೆ Ballari ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಈ ಸಾಮೂಹಿಕ ವಿವಾಹಗಳು ರಾಜ್ಯದ ಬೇರೆ ಎಲ್ಲೂ ಜಿಲ್ಲೆಗಳಲ್ಲಿ ನಡೆದಿಲ್ಲ. ನಮ್ಮ ಶ್ರೀರಾಮುಲು ಅವರ ನೇತೃತ್ವದಲ್ಲಿರ್ಬೋದು, ಜನಾರ್ದನ್ ರೆಡ್ಡಿ ಅವರು ಇರ್ಬೋದು, ಹಲವಾರು ನಮ್ಮ ಕಾಂಗ್ರೆಸ್ಸಿನ ನಾಯಕರು ಎಲ್ಲರೂ ಆಯಾ ಮಟ್ಟದಲ್ಲಿ ಲೋಕಲ್ ಆಗಿ ದೊಡ್ಡದಾಗಿ ಸಾಮೂಹಿಕ ವಿವಾಹಗಳು ಮಾಡೋದ್ರ ಮುಖೇನ ಬಡವರಿಗೆ ಒಂದು ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ರು. ಆದ್ರೆ ಬಹಳ ದಿನಗಳ ನಂತರ ನಮ್ಮ ಯರಿಸ್ವಾಮಿ ಅವರು ಈ ಒಂದು ವಿಚಾರ ಇಟ್ಕೊಂಡು ಈ ದಶಮಾನೋತ್ಸವದ ಈ ಸಮಾರಂಭದಲ್ಲಿ, ಅಂದ್ರೆ ಈ ಒಂದು ಸಂದರ್ಭದಲ್ಲಿ ನಾವೇನಾದ್ರೂ ಒಂದು ಸುಮ್ಮನೆ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೊಂದು ಅರ್ಥಪೂರ್ಣ ಇರೋದಿಲ್ಲ ಅಂತ ಹೇಳಿ ಉದ್ದೇಶದಿಂದ ನಾವು ಈ ಸರಿ ಒಂದು 101 ಮಿನಿಮಮ್ 101ನ್ನ ಮದುವೆ ಸಾಮೂಹಿಕ ವಿವಾಹ ಮಾಡಬೇಕು, ಬಡವರಿಗೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ಒಂದು ತೀರ್ಮಾನ ತಗೊಂಡು ಅವ್ರ ಟೀಮ್ ಎಲ್ಲರೂ, ಅವ್ರ ಸ್ನೇಹಿತರೆಲ್ಲರೂ ಒಂದು ತೀರ್ಮಾನ ತಗೊಂಡು ಗಟ್ಟಿ ನಿರ್ಧಾರ ಮಾಡಿದ್ದಾರೆ. ನಾನು ಅದಕ್ಕೆ ಶ್ಲಾಘನೆ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತೇನು ಮುಂದಿನ ತಿಂಗಳು ಅಂದ್ರೆ ಜೂನ್ 5ನೇ ತಾರೀಕಿನ ಡೇಟ್ ಇಟ್ಕೊಂಡಿದ್ದಾರೆ, ಅದು ಒಳ್ಳೆ ದಿನ ಇದೆ. ಇನ್ನು ಮಳೆ ಪ್ರಾರಂಭ ಆಗಂತ ಸಂದರ್ಭ, ಆ ಟೈಮಲ್ಲಿ ಬಿಸಿಲು ಸಹ ಕಡಿಮೆ ಆಗಿರುತ್ತೆ, ಅನುಕೂಲ ಆಗ್ತತೆ. ಆಮೇಲೆ ಎಷ್ಟೋ ಒಂದು ಜೀವನ, ಒಂದು ಎಷ್ಟೋ ದುಡ್ಡು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ಉಳಿತಾಯ ಆಗ್ತದೆ. ಒಂದು 100 ಮದುವೆ ಮಾಡಿದ್ರೆ ಒಂದ್ ಮದುವೆಗೆ 5 ಲಕ್ಷ ರೂಪಾಯಿ ಖರ್ಚಾಗ್ತಂತಂದ್ರು ಒಂದ್ 5 ಕೋಟಿ ರೂಪಾಯಿ ದುಡ್ಡು ಉಳಿತತೆ. ನಾ ಇವತ್ತು ಈ ಕಾಲಕ್ರಮೇಣ ಇಂಥ ಒಂದು ದೊಡ್ಡ ಜಾಸ್ತಿ ಏನು ಜೀವನ ಮಟ್ಟ ಇವತ್ತೇನಿದೆ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ. ಮತ್ ಜೊತೆಗೆ ಎಲ್ಲ ರೀತಿಯಿಂದ ನಾವು ಬೆಲೆಗಳ ಏರಿಕೆ ಏರಿದಂತ ಈ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹ ಮಾಡೋದ್ರ ಮುಖೇನ ನಾವು ಬಡವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಯರಿಸ್ವಾಮಿ ಅವರಿಗೆ ನಾನು ಮನವಿ ಮಾಡ್ತೀನಿ. ನಮ್ಮಿಂದ, ನಮ್ಮ ಸಂಸ್ಥೆಯಿಂದ ಏನಾದ್ರು ನಿಮ್ಗೆ ಏನಾದ್ರು ಸೇವೆನ ಕಮಿಟಿ ಮಾಡಿದ್ರೆ, ಬುಕ್ ಏನಾದ್ರು ಇಂಥದ್ದು ಏನಾದ್ರು ಮಾಡಿದ್ರೆ, ನಾನು ವೈಯಕ್ತಿಕವಾಗಿ ನನ್ನ ಸಂಸ್ಥೆಯಿಂದ, ಲಿಡ್ಕರ್ ಸಂಸ್ಥೆಯಿಂದ ಅವ್ರಿಗೆ ಸ್ವಲ್ಪ ಹಣನ ನಾನು ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಒಂದು ಕಮಿಟಿ ಮಾಡಿದ್ರೆ ಅದಕ್ಕೊಂದು ಇದಿರುತ್ತೆ, ಅದೊಂದು ಲೆಟರ್ ಕೊಟ್ಟರೆ ನಾನು ಅಲ್ಲಿಂದ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ. ಮತ್ತು ವೈಯಕ್ತಿಕವಾಗಿ ಅವ್ರ ಜೊತೆ ನಾನು ಯಾವಾಗ್ಲೂ ಇರ್ತೀನಿ. ನಾನು ವೈಯಕ್ತಿಕವಾಗಿ ನಾನು ಮಾಡ್ತೀನಿ ಬೇರೆ, ಅದ್ರ ಜೊತೆಗೆ ಸಂಸ್ಥೆಯಿಂದ ಈಗ ಸರ್ಕಾರದ ಒಂದು ಪಾರ್ಟ್ ಇರೋದ್ರಿಂದ, ಸರ್ಕಾರದಲ್ಲಿ ಹಣ ಇರೋದ್ರಿಂದ ಅದನ್ನು ಖರ್ಚು ಮಾಡ್ತಕ್ಕಂಥ ಒಂದು ಕೆಲಸ ಆಗಲಿ, ಅದನ್ನ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡ್ತಾ, ಆಮೇಲೆ ನಾನು ಕ್ಷಮೆ ಇರಲಿ, ಮತ್ತೊಮ್ಮೆ ಲೇಟ್ ಆಗಿ ಬಂದಿದ್ದೀನಿ. ನಾನು ಇಷ್ಟೊಂದು ಹೀಟ್ ಇರ್ತದಂತ ನಾನು ಕಲ್ಪನೆ ಸಹ ಅನ್ಕೊಂಡಿಲ್ಲ. ಎರಡ್ ಸಾವಿರ ನಾವು ಮಾತಾಡ್ತಿದ್ವಿ ಗಾಜಪ್ಪನವ್ರು, ನಾವು ಏನಿಲ್ಲ ಇದನ್ನ ಇಮಿಡಿಯೇಟ್ ಐಟಮ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಕನ್ನಡ ಸಂಸ್ಕೃತಿ ಹೇಳಿ ಆ ಇದನ್ನ ಏನನ್ನೋದು POP ಮಾಡಿಸ್ಬಿಟ್ರೆ ಸ್ವಲ್ಪ ಹೀಟ್ ಕಡಿಮೆ ಆಗ್ತದೆ. ಯಾಕಂದ್ರೆ ಯಾವಾಗಲೂ Ballari ಅಂದ್ರೆ ಬಿಸಿಲ್ನಾಡೆ, ಇದ್ರಾಗ ಯಾವತ್ತೂ ತಣ್ಣಗಿರೋದಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.